ಎಲ್ಲ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ vishala jnana kannada YouTube channel ಕಡೆಯಿಂದ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಒಂದು ಮುಖ್ಯವಾದ ಮಾಹಿತಿ ಇದೆ. ಗ್ರೇಸ್ ಮಾರ್ಕ್ಸ್ ವಿಚಾರ ಕೂಡ ಬಹಿರಂಗ ಪಡಿಸ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ ಆಗಿದ್ರು subscribe ಮಾಡ್ತಾ ಪದೇ subscribe ಮಾಡ್ಕೊಂಡು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದೇವದಷ್ಟು ಫಾಲೋ ಮಾಡಿ. ನಿಮ್ಮ ಪ್ರಶ್ನೆಗಳೇನಾದರೂ ಒಂದು ಪ್ರೈವೇಟಿಕ್ಕಾಗಿ ಕೇಳಬೇಕಂತಿದ್ರೆ ಅಲ್ಲಿ ಬಂದು ಕೇಳ್ಬೋದು, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಬೋದು. ಸೊ ವಿಡಿಯೋ ಶುರು ಮಾಡೋಣ ಬನ್ನಿ. So second P U C ಎರಡು ಸಾವಿರದ ಇಪ್ಪತ್ತ ಐದರ ಒಂದು ಮೊದಲನೇ ವಾರ್ಷಿಕ ಪರೀಕ್ಷೆ ಇನ್ನೇನು ಮೂರು ಎಕ್ಸಾಮ್ಗಳನ್ನು ಮುಗಿಸಿಕೊಂಡ್ರೆ ಕಂಪ್ಲೀಟ್ ಆಗುತ್ತೆ. ಸೊ ಅದಾದ ನಂತರ ಇವ್ಯಾಲ್ಯೂಯೇಷನ್ ಪ್ರಕ್ರಿಯೆ ಅಂದರೆ ಮೌಲ್ಯಮಾಪನ, ಅದಾದ ನಂತರ ನಿಮಗೆ ರಿಸಲ್ಟನ್ನು ಬಿಡ್ತಾರೆ. ಅದಾದ ಒಂದು ವಾರಗಳ ಗ್ಯಾಪ್ನ ನಂತರ ನಿಮಗೆ ಎರಡನೇ ಎಕ್ಸಾಮ್ಗಳು ಸ್ಟಾರ್ಟ್ ಆಗುವಂಥ ಚಾನ್ಸಸ್ ಹೆಚ್ಚಿನದಾಗಿ ಇದೆ. ಇನ್ನು ಗ್ರೇಸ್ ಮಾರ್ಕ್ಸ್ ಯಾವಾಗ ಕೊಡ್ತಾರೆ ಅಂತ ವಿಚಾರಕ್ಕೆ ಬರೋದಾದರೆ, ಗ್ರೇಸ್ ಮಾರ್ಕ್ಸ್ ನಿಮಗೆ ಅಫಿಷಿಯಲ್ ಆಗಿ ಕೊಡ್ತಾ ಇಲ್ಲ, ಅಂದರೆ ಎಲ್ಲ ಸುಮ್ಮ ಸುಮ್ಮನೆ ಕೊಡ್ತಾ ಇಲ್ಲ. ಈಗಾಗಲೇ ಕೀ ಆನ್ಸರ್ಗಳನ್ನು ಕೆ ಎಸ್ ಇ ಬಿ ವೆಬ್ಸೈಟಲ್ಲಿ ಬಿಟ್ಟಿರುವಂಥದ್ದು, ವಿದ್ಯಾರ್ಥಿಗಳು ಬೇಕಾದರೆ ನೋಡ್ಕೊಳ್ಬೋದು. ನಿಮ್ಮ ನೀವು ಬರೆದಿರುವಂತಹ ಎಲ್ಲ ಒಂದು ಕ್ವಶನ್ ಪೇಪರ್ಗಳ ಒಂದು ಕೀ ಆನ್ಸರ್ಗಳನ್ನು ಬಿಟ್ಟಿರುವಂಥದ್ದು, ಅದರಲ್ಲೆಲ್ಲಾದರೂ ಕ್ರಮಾಂಕಗಳಂತ ಮೆನ್ಷನ್ ಆಗಿದ್ರೆ, ಗ್ರೇಸ್ ಮಾರ್ಕ್ಸ್ ಅಂತ ಮೆನ್ಷನ್ ಆಗಿದ್ರೆ ನಿಮಗೆ ಕ್ರಮಾಂಕ ಅಥವಾ ಗ್ರೇಸ್ ಮಾರ್ಕ್ಸನ್ನು ನೀಡ್ತಾರೆ. ಸದ್ಯಕ್ಕೆ ನಾನು ನೋಡಿರೋ ಪ್ರಕಾರ ಯಾವುದಕ್ಕೂ ಮೆನ್ಷನ್ ಆಗಿಲ್ಲ. ಸೊ ಇನ್ನೂ ಮೂರು ಎಕ್ಸಾಮ್ಗಳು ಉಳಿದಿರುವಂಥದ್ದು. ಸೊ ಅದನ್ನು ಕೂಡ ನಿಮಗೆ ಕೀ ಆನ್ಸರಲ್ಲಿ ಅಪ್ಲೋಡ್ ಮಾಡ್ತಾರೆ. ಸದ್ಯಕ್ಕೆ ಇವಿಷ್ಟು ಅಂದರೆ ಈಗ ನಡೆದಿರುವಂತಹ ಎಕ್ಸಾಮ್ಗಳ ಕೀ ಆನ್ಸರ್ಗಳು ಬಿಡುಗಡೆ ಆಗಿರುವಂಥದ್ದು. ಬೇಕಾದ ವಿದ್ಯಾರ್ಥಿಗಳು ಹೋಗಿ ಕೆ ಎಸ್ ಇ ಬಿ ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಬಹುದಾಗಿದೆ. ಇನ್ನು ಸೆಕೆಂಡ್ ಪಿ ಯು ಸಿ ಎರಡನೇ ಎಕ್ಸಾಮ್ನ ಬಗ್ಗೆ ಹಲವಾರು ವಿದ್ಯಾರ್ಥಿಗಳ ಡೌಟ್ ಇತ್ತು. ಅಂದರೆ ಮಾರ್ಕ್ಸನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೋದಾ ಬ ಆಗಿರ್ಬೋದು, ಅಥವಾ ಈ ಒಂದು ವೇಳೆ ಫೇಲ್ ಏನಾದ್ರು ಆದರೆ ಆಗೋದು ಬೇಡ, ಆದರೆ ಏನಾದರೂ ಮುಂದೆ ಏನಂತ ಹಲವಾರು ವಿದ್ಯಾರ್ಥಿಗಳಿಗೆ ಒಂದು ಗೊಂದಲಕ್ಕಾಗಿತ್ತು. ಆದರೂ ಕೂಡ ವಿಡಿಯೋನ ಮಾಡಿದ್ದೇನೆ, ಹಿಂದಿನ ಒಂದು ವಿಡಿಯೋದಲ್ಲಿ ಇರುವಂಥದ್ದು, ಬೇಕಾದರೆ ಚೆಕ್ ಮಾಡ್ಕೊಳ್ಬೋದು. ಸೊ ಇಷ್ಟು ಇವತ್ತಿನ ಒಂದು ಒಂದು ಮಾಹಿತಿ ಆಗಿತ್ತು. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಕಮೆಂಟ್ ಮಾಡಿ ಉತ್ತರಿಸಲು ಪ್ರಯತ್ನಿಸ್ತಾ ಹೇಳ್ತಾ, ಸಾಧ್ಯವಷ್ಟು ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳ ಒಂದು ಕಮೆಂಟ್ ಹಾಕ್ತೀರಾ, ಅದರಲ್ಲಿ ರಿಪ್ಲೈ ಕೂಡ ಬಂದಿರಲ್ಲ. ಸೊ ನೀವು ನಿಮ್ಮ ಕಮೆಂಟನ್ನು ಹಾಕ್ಬೋದು ಅಂತ ಹೇಳ್ತಾ ಮುಂದೆ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.